ನಾನು ಬಂದು ಬೇರೆ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ನನಗೇನು ಅಷ್ಟೇನು ನನಗೆ ಇಂಕ್ರೂಮೆಂಟ್ ಏನೂ ಆಗಲಿಲ್ಲ. ಒಂದು ಏಯ್ಟ್ ಟು ನೈನ್ ಇಯರ್ಸಲ್ಲಿ ವರ್ಕ್ ಮಾಡಿದೆ. ಬಟ್ ನನಗೆ ಬೇರೆ ಹಿಂಗೆ ವರ್ಕ್ ಬೇಕು ಅಂತ ಇನ್ನೊಬ್ಬರು ನಮ್ಮ ಸ್ಟಾಫ್ ಒಬ್ಬರು ಇದ್ದಾರೆ, ಅವ್ರಿಗೆ ಹೇಳಿದ್ದೆ. ಅವ್ರು ಇವಾಗ ಆದಿತ್ಯ ಬಿರ್ಲಾ ಮ್ಯೂಚುವಲ್ ಫಂಡಲ್ಲಿ ಮ್ಯಾನೇಜರ್ ಆಗಿದ್ದಾರೆ, ಸೋಮಶೇಖರ್ ಎಸ್ ಅಂತ. ಅವ್ರ ಮುಖಾಂತರ ನಾನು ನಾಗೇಂದ್ರ ಸರ್ ಆಫೀಸಿಗೆ ಬಂದೆ. ನಾನು ಮ್ಯೂಚುವಲ್ ಫಂಡಿಗೆ ಬ ಬರಬೇಕು ಅಂತ ಅನಿಸಿದ್ದು ಇವ್ರು ಮಾತಾಡೋದ್ರ ಒಂದು ಅನುಭವ, ನಾನೇನೋ ಒಂದು ಸೇವಿಂಗ್ಸ್ ಮಾಡಬೇಕು, ನನ್ನ ಫ್ಯೂಚರಿಗೆ ನಾನು ಅದನ್ನು ಇಟ್ಕೊಬೇಕು. ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ನಾನು ಮೂವತ್ತು ವರ್ಷದ ಒಳಗಿದ್ದೆ. ನಾನು ಮೂವತ್ತು ವರ್ಷ ದಾಟಿ ನಲ್ವತ್ತು ವರ್ಷ ದಾಟಿ ಅವಾಗ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ತೀನಿ ಅಂದರೆ ಇವಾಗಿನ ಒಂದು ರೂಪಾಯಿಗೂ ಅವಾಗಿನ ಐದು ರೂಪಾಯಿಗೂ ವ್ಯತ್ಯಾಸ ಇರುತ್ತೆ. ಸಾಕಷ್ಟು ಕನಸಿರುತ್ತೆ, ನಾನು ಅದು ಮಾಡಬೇಕು ಇದು ಮಾಡಬೇಕು, ನಮಗೂ ಒಂದು ಗೋಲ್ ಇರುತ್ತೆ, ಒಂದು ಡ್ರೀಮ್ ಇರುತ್ತೆ. ನಾನಿವಾಗ ಇರೋ ಪರಿಸ್ಥಿತಿಯಲ್ಲಿ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮಾತ್ರ ಮಾಡ್ಕೊಂಡಿದ್ದೀನಿ. ನಮ್ಮ ಕನಸು, ನಮ್ಮ ತಂದೆ ಒಂದು ಸೈಟ್ ಪರ್ಚೇಸ್ ಮಾಡಿದರು, ಏನೋ ಒಂದು ಉದ್ದೇಶಕ್ಕೆ ಅದನ್ನು ಸೇಲ್ ಮಾಡಿಬಿಟ್ರು. ಇನ್ನೊಂದು ಟೂ ತ್ರೀ ಇಯರ್ಸಲ್ಲಿ ಅದನ್ನು ಸೇಲ್ ಮಾಡ್ತಾರೆ. ಅದನ್ನು ತಗೊಳ್ತೀನಿ ಅಂತ ನನಗೆ ಆ ದುಡ್ಡಲ್ಲಿ, ನಾನು ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡಲ್ಲಿ ತಗೊಳ್ತೀನಿ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಇನ್ನೊಂದು ಇನ್ವೆಸ್ಟ್ಮೆಂಟ್ ಇದೆ, ತುಂಬ ಕನ್ಸ್ಕೊಂಡಿದ್ದೀನಿ ಅದನ್ನು. ಅದರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಮ್ಯೂಚುವಲ್ ಫಂಡ್ ದುಡ್ಡಲ್ಲಿ. ಬೇರೆ ಏನೂ ಉದ್ದೇಶ ಇಲ್ಲ ನನಗೆ. ನಾನು ಅದೊಂದು ಸೈಟ್ ತೊಗೊಂಡು ಪರ್ಚೇಸ್ ಮಾಡಿ ಮನೆ ಮಾಡಿದೆ ಅಂದರೆ ಒಲಿಂಪಿಕ್ಕಲ್ಲಿ ಮೆಡಲ್ ತಗೊಂಡಂಗೆ ನನ್ನ ಕನಸು. ಆತ್ಮೀಯ ಅಂದರೆ ಎಲ್ಲದಕ್ಕೂ ಹೇಳಕ್ಕೆ ಬರಲ್ಲ. ಆತ್ಮೀಯ ಅನ್ನೋದೇ ಒಂದೊಂದು ಒಳ್ಳೆ ಪದ. ಅದು ಯಾರ ಜೊತೆ ನಾವು ಹಂಚ್ಕೊಳ್ತೀವಿ, ಕಷ್ಟ ಆಗಿರ್ಬೋದು ಸುಖ ಆಗಿರ್ಬೋದು, ಆತ್ಮೀಯತೆಯಿಂದ ಯಾರ ಹತ್ರ ಹಂಚ್ಕೊಳ್ತೀವಿ, ಆತ್ಮೀಯವಾಗಿ ಯಾರ ಹತ್ರ ಒಡನಾಟ ಮಾಡ್ತೀವಿ, ಅವ್ರಿಗೆ ಅವ್ರ ಹತ್ರ ಮಾತ್ರ ನಾವು ಆತ್ಮೀಯತೆ ಅನ್ನೋದೊಂದು ಕೇಳಕ್ಕೆ ಬರ್ಬೋದು. ಬಟ್ ಈ ಆತ್ಮೀಯ ಅನ್ನೋದು ಇವಾಗ ಏನು ಕೂತಿದ್ದೀವಲ್ಲ, ಇಷ್ಟೇ ವಿಶಾಲವಾಗಿ ಬೆಳಿಬೇಕದು. ನಾವು ಇಷ್ಟು ಇದ್ರಲ್ಲಿ ಏನಿದ್ವಿ ಅಷ್ಟೇ ವಿಶಾಲವಾಗಿ ಬೆಳಿಬೇಕು. ಅಷ್ಟೇ ವಿಶಾಲವಾದ ಮನಸ್ಸು ಅವ್ರ ಹತ್ರ ಇದೆ, ಅದು ಹಾಗೆ ಆಗುತ್ತೆ.